ಸರ್, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್, ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇಲ್ಲ. ಅದರ ಸಲುವಾಗಿ ಕೆಲವು ಜಿಲ್ಲೆಗೆ ಬಂದಿದೆ, ಕೆಲವು ಜಿಲ್ಲೆಗೆ ಬಂದಿಲ್ಲ ಅಂತಾರ. ತಾವು ಮೊನ್ನೆ ತಮ್ಮ ಅಧ್ಯಕ್ಷತೆ ಒಳಗೆ ಒಂದು ಸಭೆ ಮಾಡಿದ್ವಿ. ಏಟಿ ಒನ್ ಟೆನ್ ಒಳಗೆ ತಾವು ಒಂದು ಅನುಪಾತವನ್ನು ತಂದಿರಿ ಸರ್. ಇನ್ನು ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಕೆಲವು ಬದಲಿ ಮಾಡಿದ್ರೆ ರೈತರಿಗೆ ಬೆಳೆ ಪರಿಹಾರ ಹೋಗ್ಲಿಕ್ಕೆ ಸಾಧ್ಯ ಇದೆ ಸರ್. ಇಲ್ಲಿಗೆ ಬೆಳೆ ಪರಿಹಾರ ಮುಟ್ಟಂಗೇ ಇಲ್ಲ. ಅದಕ್ಕೆ ವಿಶೇಷವಾದಂತ ಒಂದು ಗಮನ ಮಾಡಿ ಅದಕ್ಕೊಂದು ಕೇಂದ್ರ ಸರ್ಕಾರ ಜೊತೆ ತಾವೊಂದು ಬದ್ ಕಾಯ್ದೆ ಬದಲಿ ಮಾಡಕ್ಕೆ ಏನೋ ಒಂದು ಪ್ರಸ್ತಾವನೆ ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷ.
ಸರ್, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್, ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇಲ್ಲ. ಅದರ ಸಲುವಾಗಿ ಕೆಲವು ಜಿಲ್ಲೆಗೆ ಬಂದಿದೆ, ಕೆಲವು ಜಿಲ್ಲೆಗೆ ಬಂದಿಲ್ಲ ಅಂತಾರ. ತಾವು ಮೊನ್ನೆ ತಮ್ಮ ಅಧ್ಯಕ್ಷತೆ ಒಳಗೆ ಒಂದು ಸಭೆ ಮಾಡಿದ್ವಿ. ಏಟಿ ಒನ್ ಟೆನ್ ಒಳಗೆ ತಾವು ಒಂದು ಅನುಪಾತವನ್ನು ತಂದಿರಿ ಸರ್. ಇನ್ನು ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಕೆಲವು ಬದಲಿ ಮಾಡಿದ್ರೆ ರೈತರಿಗೆ ಬೆಳೆ ಪರಿಹಾರ ಹೋಗ್ಲಿಕ್ಕೆ ಸಾಧ್ಯ ಇದೆ ಸರ್. ಇಲ್ಲಿಗೆ ಬೆಳೆ ಪರಿಹಾರ ಮುಟ್ಟಂಗೇ ಇಲ್ಲ. ಅದಕ್ಕೆ ವಿಶೇಷವಾದಂತ ಒಂದು ಗಮನ ಮಾಡಿ ಅದಕ್ಕೊಂದು ಕೇಂದ್ರ ಸರ್ಕಾರ ಜೊತೆ ತಾವೊಂದು ಬದ್ ಕಾಯ್ದೆ ಬದಲಿ ಮಾಡಕ್ಕೆ ಏನೋ ಒಂದು ಪ್ರಸ್ತಾವನೆ ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷ.